ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸೂಪರ್ ಬ್ರೇಕಿಂಗ್ ನ್ಯೂಸ್. 2000 ರೂಪಾಯಿ 23ನೇ ಕಂತು ಜುಲೈ ತಿಂಗಳ ಹಣ ಬಿಡುಗಡೆ ಆಗ್ತಾ ಇದೆ. ಯಾವಾಗ ನಿಮಗೆ ಅಕೌಂಟ್ಗೆ ಹಣ ಬರುತ್ತೆ, ಮತ್ತೆ ಎಲ್ಲಿ ಬಿಡುಗಡೆಯಾಗಿದೆ, ಮತ್ತೆ ನಿಮ್ಮ ಅಕೌಂಟ್ಗೆ ಯಾವಾಗ ಬರಲಿದೆ, ಅದರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ವಿಡಿಯೋಗೆ ಲೈಕ್ ಮಾಡಿ ಬೇಗನೆ. ಗಣೇಶ ಹಬ್ಬ ಆಚರಣೆ ಮಾಡೋರಿಗೆ ಒಂದು ಹೊಸ ನಿಯಮ. ಹೌದು, ಸರ್ಕಾರದಿಂದ ನಿಯಮಾವಳಿ ಬಿಡುಗಡೆ, ಮಾರ್ಗಸೂಚಿ ಕೂಡ ಬಿಡುಗಡೆ. ವೀಕ್ಷಕರೇ, ಈ ಒಂದು ಮಾರ್ಗಸೂಚಿಯನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳಿರ್ತೇವೆ. ಹೀಗಾಗಿ ಇಂಪಾರ್ಟೆಂಟ್ ವಿಡಿಯೋ ಆಗಿರೋದ್ರಿಂದ ವಿಡಿಯೋ ಕೊನೆ ತನಕ ನೋಡಿ. ಕರ್ನಾಟಕದಲ್ಲಿ ಜಾರಿಯಾದ ಹೊಸ ನಿಯಮಗಳು, ಕರ್ನಾಟಕದಲ್ಲಿ ಜಾರಿ ಆಗ್ತಾ ಇರೋ ಹೊಸ ಸುದ್ದಿಗಳು, ಹಾಗೆ ಬ್ರೇಕಿಂಗ್ ನ್ಯೂಸ್ಗಳನ್ನು ನೋಡ್ತಾ ಹೋಗೋಣ. ಹಾಗೆ ಸ್ವಂತ ಪ್ರಾಪರ್ಟಿ, ಆಸ್ತಿ ಪಾಸ್ತಿ ಇದ್ದವರಿಗೆ ಬಿ ಖಾತಾ, ಎ ಖಾತಾ, ಇ ಖಾತಾ ಬಗ್ಗೆನೂ ಕೂಡ ಮಾಹಿತಿ ಬಂದಿದೆ. ಅದರ ಬಗ್ಗೆನೂ ಕೂಡ ನೋಡೋಣ ವೀಕ್ಷಕರೇ. ಹಾಗೆ ಯುವ ನಿಧಿ ಯೋಜನೆ, ಪ್ರತಿ ತಿಂಗಳು ನಿರುದ್ಯೋಗ ಭತ್ಯೆ 3000 ರೂಪಾಯಿ ಹಾಗೂ 1500 ರೂಪಾಯಿ ಬಗ್ಗೆನೂ ಕೂಡ ಒಂದು ಅಪ್ಡೇಟ್ ಬಂದಿದೆ. ಅಕೌಂಟ್ಗೆ ಜಮೆ ಆಗಿದೆ, ಕೆಲವೊಬ್ಬರಿಗೆ ಜಮೆ ಆಗಿಲ್ಲ. ಅವರು ಏನು ಮಾಡಬೇಕು, ನೀವು ಸರ್ಕಾರದಿಂದ 3000 ರೂಪಾಯಿ ಪ್ರತಿ ತಿಂಗಳು ಪಡ್ಕೋಬೇಕಂದ್ರೆ ಏನು ಮಾಡಬೇಕು, ಅದರ ಬಗ್ಗೆನೂ ಕೂಡ ನೋಡೋಣ ವೀಕ್ಷಕರೇ. ಬಂಗಾರದ ಬೆಲೆ ಇಳಿಕೆಯಾಗಿತ್ತು, 1 ಲಕ್ಷ ರೂಪಾಯಿ ಒಳಗೆ ಬಂದಿತ್ತು. ಆದರೆ ಈಗ ಮತ್ತೆ 1,01,000 ರೂಪಾಯಿ ಆಗಿರುವಂಥದ್ದು. 24 ಕ್ಯಾರೆಟ್ ಅಪರಂಜಿ ಚಿನ್ನ ಮತ್ತೆ 1 ಲಕ್ಷ ಗಡಿ ದಾಟಿ ಹೋಗಿದೆ. ಮತ್ತೆ ರೇಷನ್ ಕಾರ್ಡ್ ಇದ್ದವರಿಗೆ ಕರ್ನಾಟಕ ಸರ್ಕಾರದಿಂದ ಹೊಸ ನಿಯಮಗಳು ಮತ್ತೆ ಹೊಸ ಸುದ್ದಿಗಳು. ಮತ್ತೆ ರೇಷನ್ ಕಾರ್ಡ್ ಇದ್ದವರು eKYC ಮಾಡಿಸಿಲ್ಲ ಅಂದ್ರೆ ಬೇಗನೆ ಮಾಡಿಸಿಕೊಳ್ಳಿ. ಎದಕ್ಕಂದ್ರೆ 31 ಕೊನೆಯ ದಿನಾಂಕ ಅಂತಾನೂ ಕೂಡ ಈಗಾಗಲೇ ಹೇಳಲಾಗಿದೆ. ಹೆಸರು ಆ್ಯಡ್ ಆನ್ ಡಿಲೀಟ್ ಏನೇ ಮಾಡೋದಿದ್ರು ಕೂಡ ಬೇಗನೆ ಮಾಡಿಸಿಕೊಳ್ಳಿ. ಬನ್ನಿ, ಎಲ್ಲ ವಿಡಿಯೋನ ನೋಡ್ತಾ ಹೋಗೋಣ, ಎಲ್ಲ ಒಂದು ಮಾಹಿತಿ ನೋಡೋಣ, ಬ್ರೇಕಿಂಗ್ ನ್ಯೂಸ್ ನೋಡೋಣ. ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಈ ವಿಡಿಯೋಗೆ ದಯವಿಟ್ಟು ಎಲ್ಲರೂ ಒಂದು ಲೈಕ್ ಮಾಡಿ. ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳು ಎಲ್ಲರೂ ಒಂದು ದಯವಿಟ್ಟು ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ನೀವು ಯಾವ ಊರಿನಿಂದ ವಿಡಿಯೋ ನೋಡ್ತಿದ್ದೀರಾ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ನಿಮ್ಮ ಅಕೌಂಟ್ಗೆ ಯಾವಾಗ ಹಣ ಬರುತ್ತೆ ಅಂತ ನಾವು ನಿಮಗೆ ಅದಕ್ಕೆ ಕಮೆಂಟ್ನಲ್ಲಿ ರಿಪ್ಲೈ ಕೂಡ ಮಾಡ್ತೀವಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮೊದಲಿಗೆ ಬಂದಿರೋ ಅಪ್ಡೇಟ್ ಏನಪ್ಪ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಜುಲೈ ತಿಂಗಳ ಹಣವನ್ನ ಬಿಡುಗಡೆ ಮಾಡಲು ಪ್ರಾರಂಭ ಮಾಡಲಾಗ್ತಾ ಇದೆ. ಈಗಾಗಲೇ ಜೂನ್ ತಿಂಗಳ ಹಣವನ್ನ 3ನೇ ತಾರೀಕಿಗೆ ರಿಲೀಸ್ ಮಾಡಲಾಗಿತ್ತು, ನಿಮಗೆಲ್ಲ ಗೊತ್ತೇ ಇದೆ. ಜೂನ್ ತಿಂಗಳ ಹಣ ಆಗಸ್ಟ್ ಅಲ್ಲಿ ಬಂದಿದೆ, ಜುಲೈ ತಿಂಗಳಲ್ಲಿ ಬರಬೇಕಿತ್ತು, ಆದರೆ ಆಗಸ್ಟ್ ತಿಂಗಳಲ್ಲಿ ಬಂದಿತ್ತು. ಆದರೆ ಜುಲೈ ತಿಂಗಳ ಹಣ ಆಗಸ್ಟ್ನಲ್ಲಿ ಬರಲೇಬೇಕು, ಅದು ಬರುತ್ತೆ ಗ್ಯಾರಂಟಿ. ಎದಕ್ಕಂದ್ರೆ ಈಗಾಗಲೇ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಮಾಹಿತಿಯನ್ನ ಇಲ್ಲಿ ಕೊಟ್ಟಿರುವಂಥದ್ದು. 2000 ರೂಪಾಯಿ ರಿಲೀಸ್ ಮಾಡಲಾಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಅಕೌಂಟ್ಗೆ ಜಮೆ ಮಾಡಲು ಮುಂದಾಗಲಿದೆ ಸರ್ಕಾರ. ಯಾವಾಗ ಅಂತ ನೀವು ಕೇಳ್ತೀರಾ ಅಂದ್ರೆ 27, 28ನೇ ತಾರೀಕಿನ ಒಳಗಡೆ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ 23ನೇ ಕಂತು ಹಣ ಬಿಡುಗಡೆ ಆಗಲಿದೆ. ಬಿಡುಗಡೆ ಆದ ತಕ್ಷಣ ನಮ್ಮ ಅಕೌಂಟ್ಗೆ ಬಂದ್ಬಿಡುತ್ತಾ? ಇಲ್ಲ ವೀಕ್ಷಕರೇ, ಜಿಲ್ಲಾವಾರು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮೂಲಕ ಹಾದು ಬರಬೇಕಂದ್ರೆ 15 ದಿನಗಳ ಸಮಯಾವಕಾಶ. ಸೊ ಇಲ್ಲಿ ನಿಮಗೆ ಸೆಪ್ಟೆಂಬರ್ 10ನೇ ತಾರೀಕಿನವರೆಗೂ ವೇಟ್ ಮಾಡಿ, ನಿಮ್ಮ ಅಕೌಂಟ್ಗೆ ಬರುತ್ತೆ. ಇದು ಗೃಹಲಕ್ಷ್ಮಿ ಅಪ್ಡೇಟ್ ಆಯಿತು. ಈಗ ಎರಡನೇ ಅಪ್ಡೇಟು ವೀಕ್ಷಕರೇ, ನೀವೇನಾದರೂ ವಾಟ್ಸಪ್ ಯೂಸ್ ಮಾಡ್ತಾ ಇದ್ದರೆ ನಿಮಗೆ ಏನಾದರೂ ಯಾವುದಾದ್ರೂ ಮದುವೆ ಇನ್ವಿಟೇಷನ್ ಕಾರ್ಡ್ ಬಂದರೆ ಅದನ್ನು ಕ್ಲಿಕ್ ಮಾಡಬೇಡಿ. ಎದಕ್ಕಂದರೆ ಒಬ್ಬರು ಈ ಒಂದು ಮದುವೆ ಇನ್ವಿಟೇಷನ್ ಕಾರ್ಡ್ ಲಿಂಕನ್ನು ಕ್ಲಿಕ್ ಮಾಡಿ 3 ಲಕ್ಷ ರೂಪಾಯಿ ಹಣವನ್ನು ಕಳೆದುಕೊಂಡಿದ್ದಾರೆ.
ಹೌದು ವೀಕ್ಷಕರೇ, ಈ ಸುದ್ದಿ ಈಗ ವೈರಲ್ ಆಗಿದೆ. ಮದುವೆ ಇನ್ವಿಟೇಷನ್ ಕಾರ್ಡ್ ಅಂತ ಯಾವುದಾದ್ರೂ ಅನ್ನೋನ್ ನಂಬರಿಂದ ನಿಮಗೇನಾದರೂ ಮದುವೆಯ ಆಮಂತ್ರಣ ಪತ್ರ ಬಂದರೆ ಅದನ್ನು ಡೌನ್ಲೋಡ್ ಮಾಡಬೇಡಿ. ಮತ್ತೆ ಕರ್ನಾಟಕದಲ್ಲಿ ತುಂಬ ಡಿಜಿಟಲ್ ಅರೆಸ್ಟ್ಗಳು ಆಗ್ತಾ ಇರುವಂಥದ್ದು. ಪೊಲೀಸರು ಅಂತ ಯಾರಾದರೂ ನಿಮಗೆ ಕರೆ ಮಾಡಿದರೆ ಅಥವಾ ವಿಡಿಯೋ ಕಾಲ್ ಮಾಡಿದರೆ ಅದನ್ನು ನಂಬಬೇಡಿ, ಅದೆಲ್ಲ ಫೇಕ್ ಕಾಲ್ಸ್ ಆಗಿರುತ್ತೆ. ಯಾರಾದರೂ ನಿಮಗೆ ವಾಟ್ಸಪ್ಪಲ್ಲಿ ಆಟೋಮೆಟಿಕ್ ಆಗಿ ನಿಮಗೇನಾದರೂ ಕಾಲ್ ಬಂದರೆ ಅದನ್ನು ಎತ್ತಬೇಡಿ. ಮತ್ತು ವೀಕ್ಷಕರೇ, ಇನ್ನೊಂದು ಅಪ್ಡೇಟು ಎಲ್ಲ ವಾಟ್ಸಪ್ ಬಳಕೆ ಮಾಡೋರಿಗೆ, ಸೋಷಿಯಲ್ ಮೀಡಿಯಾ ಬಳಕೆ ಮಾಡೋರಿಗೆ, ನಿಮ್ಮ ಒಂದು ಪಾರ್ಸಲ್ ಸಿಕ್ಕಿದೆ, ಆ ಒಂದು ಪಾರ್ಸಲಲ್ಲಿ ನಿಮ್ಮ ಹೆಸರು ಇದೆ ಅಂತ ಹೇಳಿ ನಿಮಗೇನಾದರೂ ಹೆದರಿಸಿ ಅದರಲ್ಲಿ ಅದು ಇದೆ, ಇದು ಇದೆ, ಡ್ರಗ್ಸ್ ಇದೆ ಅಂತ ಏನಾದರೂ ನಿಮಗೆ ಹೇಳಿದರೆ ಕರೆಯಲ್ಲಿ, ಅದಕ್ಕೆ ನಿಮಗೆ ಅವರು ಹಣ ಕೇಳ್ತಾರೆ, ಇದನ್ನು ಕ್ಲೋಸ್ ಮಾಡಬೇಕಂದ್ರೆ ಅಂತ ಏನಾದರೂ ಹಣ ಕೇಳಿದರೆ ಅದನ್ನು ಯಾರಿಗೂ ಕೂಡ ಅವರಿಗೆ ಹಣ ಕೊಡಬೇಡಿ. ಅದೆಲ್ಲ ಫೇಕ್ ಕಾಲ್ಸ್ ಆಗಿರ್ತವೆ ವೀಕ್ಷಕರೇ. ಈ ಥರನೂ ಮಾಡ್ತಾ ಇದ್ದಾರೆ. ನಿಮ್ಮ ಒಂದು ಪಾರ್ಸಲಲ್ಲಿ ನಮಗೆ ಈ ಥರ ಐಟಮ್ ಸಿಕ್ಕಿದೆ, ಆ ಐಟಮ್ ಸಿಕ್ಕಿದೆ, ನಿಮ್ಮ ಹೆಸರಿದೆ ಅದರಲ್ಲಿ ಅಂತ ಈ ಥರ ವಿಡಿಯೋ ಕಾಲ್ ಕೂಡ ಮಾಡ್ತಾರೆ. ಪೊಲೀಸರು ಅಂತ ಹೇಳಿ ವಿಡಿಯೋ ಕಾಲ್ ಕೂಡ ಮಾಡ್ತಾರೆ, ಅದನ್ನು ನಂಬಬೇಡಿ. ಇದೆಲ್ಲ ಕೂಡ ಫೇಕ್ ಆಗಿರುತ್ತೆ. ಮತ್ತು ಈ ಥರ ಒಂದು ಸುದ್ದಿಗಳು ತುಂಬ ದಿನಗಳ ಹಿಂದೆ ವೈರಲ್ ಆಗಿತ್ತು. ಆದರೆ ಎಲ್ಲರ ಕರೆಗಳಲ್ಲೂ ಕೂಡ ಡಿಜಿಟಲ್ ಅರೆಸ್ಟ್ ಸ್ಕ್ಯಾಮ್ ಬಗ್ಗೆ ಮಾಹಿತಿ ಕೂಡ ಕೊಡಲಾಗಿತ್ತು. ಆದರೆ ಈಗ ಅದನ್ನು ನಿಲ್ಲಿಸಲಾಗಿದೆ. ಈಗ ಮತ್ತೆ ಈ ಒಂದು ಆನ್ಲೈನ್ ಕಳ್ಳರು ತಮ್ಮ ಕೈಚಳಕ ತೋರಿಸ್ತಾ ಇದ್ದಾರೆ. ಹೀಗಾಗಿ ಹುಷಾರಾಗಿರಿ, ಯಾರು ಕೂಡ ಇದನ್ನು ನಂಬಬೇಡಿ. ಮತ್ತೆ ವೀಕ್ಷಕರೇ, ಈಗ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ಇದು 4 ದಿನ ಮಾತ್ರ ಸಮಯಾವಕಾಶ ಇದೆ. 31ನೇ ತಾರೀಕಿನ ಒಳಗಡೆ ನೀವು ತಿದ್ದುಪಡಿ ಮಾಡಿಸಲು ಕೊನೆಯ ಅವಕಾಶ. ಹೆಸರು ಆ್ಯಡ್ ಮಾಡಲು, ಡಿಲೀಟ್ ಮಾಡಲು, ವಿಳಾಸ ಬದಲಾವಣೆ ಮಾಡಲು, ಮುಖ್ಯಸ್ಥರ ಬದಲಾವಣೆ ಮಾಡಲು, eKYC ಮಾಡಲು 31ನೇ ತಾರೀಕು ಕೊನೆಯ ದಿನಾಂಕ ಅಂತ ಹೇಳಲಾಗಿದೆ. ವೀಕ್ಷಕರೇ, ನೀವೇನಾದರೂ ರೇಷನ್ ಕಾರ್ಡ್ ಹೊಂದಿದ್ರೆ ಅದನ್ನು ಏನಾದ್ರು ತಿದ್ದುಪಡಿ ಮಾಡಬೇಕಂದ್ರೆ ಬೇಗನೆ ಮಾಡಿಸಿಕೊಳ್ಳಿ, ಇಲ್ಲ ಅಂದರೆ ಮುಂದೆ ಮಾಡ್ಸೋಕ್ಕಾಗಲ್ಲ. ಮತ್ತು ಯಾರೆಲ್ಲ eKYC ಮಾಡಿಸಲ್ಲ ನೋಡಿ, ಅವರಿಗೆ ಪಡಿತರ ಸಿಗೋದು ಡೌಟು. ಎದಕ್ಕಂದ್ರೆ ಈಗಾಗಲೇ ಮೊದಲೇ ಸಚಿವರು ಹೇಳ್ಬಿಟ್ಟಿದ್ದಾರೆ, eKYC ಮಾಡಿಸೋದು ಎಲ್ಲರೂ ಕೂಡ ಕಡ್ಡಾಯ. ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಎಲ್ಲರೂ ಮಾಡಿಸಿದ್ದಾರೆ. ಆದರೂ ಕೂಡ ಲಕ್ಷಾಂತರ ಜನರು eKYC ಮಾಡಿಸಿಲ್ಲ. ಯಾರೆಲ್ಲ eKYC ಮಾಡಿಸಿಲ್ಲ ಬೇಗನೆ ಮಾಡಿಸಿಕೊಳ್ಳಿಲ್ಲ, ಮುಂದೆ ಪಡಿತರ ಸಿಗೋದು ನಿಮಗೆ ಕಷ್ಟ ಆಗ್ಬೋದು. ಮತ್ತೆ ಇಲ್ಲಿ ಇನ್ನೊಂದು ಅಪ್ಡೇಟ್ ಬಂದಿದೆ. ಹೊಸ ರೇಷನ್ ಕಾರ್ಡ್ ವಿತರಣೆಗೂ ಕೂಡ ಇಲ್ಲಿ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಹೆಲ್ತ್ ಎಮರ್ಜೆನ್ಸಿ ಇದ್ದಾಗ BPL card ಇಲ್ಲದವರು ಅರ್ಜಿ ಹಾಕಿದರೆ ಬಡವರಿಗೆ 24 ಗಂಟೆ ಒಳಗೆ ರೇಷನ್ ಕಾರ್ಡ್ ಕೊಡಲು, BPL card ಕೊಡಲು ಒಂದು ಹೊಸ ಪೋರ್ಟಲ್ ಪ್ರಾರಂಭ ಮಾಡಲಾಗುತ್ತದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತೆ ವೀಕ್ಷಕರೇ, ಮುಂದಿನ ಬರೋ ದಿನಗಳಲ್ಲಿ ಅನ್ನಭಾಗ್ಯ ಅಕ್ಕಿ ಯೋಜನೆಯಲ್ಲಿ ಸ್ವಲ್ಪ ಬದಲಾವಣೆ ಮಾಡಬಹುದು. ಅಕ್ಕಿ ಜೊತೆಗೆ ಬೇಳೆ ಹಾಗೂ ಅಡುಗೆ ಎಣ್ಣೆ ಕೂಡ ನೀಡುವ ಒಂದು ಚರ್ಚೆ ನಡೀತಾ ಇದೆ ಸರ್ಕಾರದ ಮಟ್ಟದಲ್ಲಿ. ಮತ್ತೆ ಇನ್ಮುಂದೆ ಪಡಿತರ ವಿತರಣೆಗೆ ಐರಿಸ್ ಸ್ಕ್ಯಾನರ್ ಅಂದರೆ ವಯಸ್ಸಾದವರಿಗೆ ಕಣ್ಣಿನ ಸ್ಕ್ಯಾನ್ ಮೂಲಕ ಪಡಿತರ ವಿತರಣೆ ಹಾಗೂ ಹೆಬ್ಬಟ್ಟು ಗುರುತು ಅಂದರೆ ಫಿಂಗರ್ ಪ್ರಿಂಟ್ ಸ್ಕ್ಯಾನ್ ಮಾಡೋದರ ಮೂಲಕ, ಬೆರಳಚ್ಚು ನೀಡೋದರ ಮೂಲಕ ಪಡಿತರ ವಿತರಣೆ ಮಾಡಬೇಕು ಅಂತ ಇಲ್ಲಿ ಒಂದು ಕಡ್ಡಾಯ ಮಾಡಲಾಗಿದೆ. ಎಷ್ಟು ದಿನ ಇದು ಕಡ್ಡಾಯ ಇದ್ದಿದ್ದಿಲ್ಲ, ಈಗ ಕಡ್ಡಾಯ ಮಾಡಲಾಗಿದೆ ಅಂತಾನೆ ಇಲ್ಲಿ ಹೇಳ್ಬೋದು. ಮತ್ತೆ ಯುವ ನಿಧಿ ಯೋಜನೆ ಬಗ್ಗೆನೂ ಕೂಡ ಒಂದು ಅಪ್ಡೇಟ್ ಬಂದಿದೆ. 25ನೇ ತಾರೀಕಿನ ಒಳಗೆ ತಪ್ಪದೆ ಕೆಲಸ ಮಾಡಬೇಕು ಅಂತ ನಾವು ಕೂಡ ವಿಡಿಯೋ ಮಾಡಿದ್ವಿ. ಅವರಿಗೆ ಮಾತ್ರ ಹಣ ಬಂದಿದೆ, ಯಾರೆಲ್ಲ ಮಾಡಿಲ್ಲ ಅವರಿಗೆ 3,000 ರೂಪಾಯಿ ಮತ್ತೆ 1,500 ರೂಪಾಯಿ ಬಂದಿಲ್ಲ.
ಹೌದು ವೀಕ್ಷಕರೇ, ಯುವ ನಿಧಿ ಯೋಜನೆಯಲ್ಲಿ ನೋಂದಣಿಯಾದ ಅಭ್ಯರ್ಥಿಗಳು ಕಡ್ಡಾಯವಾಗಿ ಆಧಾರ್ ಸೀಡೆಡ್ ಬ್ಯಾಂಕ್ ಖಾತೆ ಹೊಂದಿರಬೇಕು ಅಂತ ಒಂದು ರೂಲ್ಸ್ ಇದೆ. ಮತ್ತು ತಮ್ಮ ಅರ್ಜಿ ಯಾವ ಹಂತದಲ್ಲಿದೆ ಅಂತ ಪರಿಶೀಲನೆ ಮಾಡ್ಕೋಬೇಕು. 25ನೇ ತಾರೀಕಿನ ಒಳಗೆ ಒಂದು ಕೆಲಸ ಮಾಡಲೇಬೇಕು. ಎಲ್ಲ ನೋಂದಾಯಿಸಿಕೊಂಡ ಫಲಾನುಭವಿಗಳು ಪ್ರತಿ 3 ತಿಂಗಳಿಗೂ ಒಮ್ಮೆ 25ನೇ ದಿನಾಂಕದ ಒಳಗೆ ಸ್ವಯಂ ಘೋಷಣೆ ಮಾಡಿಕೊಳ್ಳಬೇಕಾಗುತ್ತದೆ. ಅಂದರೆ ಜೂನ್, ಜುಲೈ, ಆಗಸ್ಟ್ ತಿಂಗಳ ಸ್ವಯಂ ಘೋಷಣೆ ಆಗಸ್ಟ್ 25 ದಿನಾಂಕ ಕೊನೆ ದಿನಾಂಕ ಆಗಿತ್ತು. ಯಾರೆಲ್ಲ ಆ ದಿನಾಂಕದ ಒಳಗೆ ಸ್ವಯಂ ಘೋಷಣೆ ಮಾಡಿಕೊಂಡಿದ್ದಾರೆ ಅವರಿಗೆ ಮಾತ್ರ ಇಲ್ಲಿ 3,000 ರೂಪಾಯಿ ಬರುತ್ತೆ. ಯಾರೆಲ್ಲ ಮಾಡಿಸಿಕೊಂಡಿಲ್ಲ ಅವರಿಗೆ ಹಣ ಬರಲ್ಲ. ಅಂದರೆ ಪ್ರತಿ 3 ತಿಂಗಳಿಗೆ ಒಮ್ಮೆ 25ನೇ ದಿನಾಂಕದ ಒಳಗಡೆ ಅವರು ಸ್ವಯಂ ಘೋಷಣೆ ಮಾಡಬೇಕು. ನಾನು ಇಲ್ಲಿ ನಿರುದ್ಯೋಗಿ, ನಾನು ಯಾವುದೇ ರೀತಿ ಕೆಲಸ ಮಾಡಿಲ್ಲ, ಯಾವುದೇ ರೀತಿ ಕೆಲಸ ಮಾಡ್ತಾ ಇಲ್ಲ, ಯಾವುದೇ ನೌಕರಿ ಮಾಡ್ತಾ ಇಲ್ಲ, ಯಾವುದೇ ಬಿಸ್ನೆಸ್ ಮಾಡ್ತಾ ಇಲ್ಲ ಅಂತ ಅವರು ಸ್ವಯಂ ಘೋಷಣೆ ಮಾಡಬೇಕು. ಆವಾಗ ಮಾತ್ರ ಅವರಿಗೆ ಒಂದು ಹಣ ಬರುತ್ತೆ. 25ನೇ ತಾರೀಕಿನ ಒಳಗಡೆ ಮಾಡಬೇಕು, ಅದನ್ನು ನೆನಪಿರಲಿ. ಯುವ ನಿಧಿ ಯೋಜನೆ ಬಗ್ಗೆ ಮಾಹಿತಿ ಇದು. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬಂದಿದೆ. ಬಂಗಾರದ ಬೆಲೆ ಇಳಿಕೆ ಆಗಿತ್ತು, ಆದರೆ ಮತ್ತೆ ಏರಿಕೆ ಆಗಿದೆ ವೀಕ್ಷಕರೇ. ಹೌದು, ಲಾಸ್ಟ್ ಟೈಮ್ 98,000 ರೂಪಾಯಿ ಆಗಿತ್ತು 24 ಕ್ಯಾರೆಟ್ ಚಿನ್ನ. ಆದರೆ ಈಗ ಮತ್ತೆ ಬಂಗಾರದ ಬೆಲೆ 1,01,500 ರೂಪಾಯಿಗೆ ಬಂದು ತಲುಪಿದೆ. 24 ಕ್ಯಾರೆಟ್ ಚಿನ್ನ 10 ಗ್ರಾಮ್ಗೆ 1,01,500 ರೂಪಾಯಿ, 22 ಕ್ಯಾರೆಟ್ ಚಿನ್ನ 93,050 ರೂಪಾಯಿ, 18 ಕ್ಯಾರೆಟ್ ಚಿನ್ನ 76,140 ರೂಪಾಯಿ. ಅಂದರೆ ಇಲ್ಲಿ 23, 24, 25ನೇ ತಾರೀಕಿಗೆ ಮತ್ತೆ ಬಂಗಾರದ ಬೆಲೆಯಲ್ಲಿ ಏರಿಕೆ ಕಾಣಿದೆ. ಬರೋಬ್ಬರಿ 1,000 ರೂಪಾಯಿ ಏರಿಕೆ ಆಗಿದೆ. ಆದರೆ ಇಲ್ಲಿ ನಾವು ನೋಡೋದೇನಪ್ಪ ಅಂದರೆ ಬೆಳ್ಳಿ ದರ 1,20,000 ರೂಪಾಯಿ ಆಗಿದೆ ವೀಕ್ಷಕರೇ. 1,10,000 ರೂಪಾಯಿ ಇತ್ತು, 10,000 ರೂಪಾಯಿ ಏರಿಕೆ ಆಗಿದೆ. ದಿನ 1,000, 2,000, 2,000, 1,000 ಏರಿಕೆಯಾಗಿ 1,20,000 ರೂಪಾಯಿ 1 ಕೆಜಿ ಬೆಳ್ಳಿ ದರ. ಓಕೆ, ಬನ್ನಿ, ಈಗ ಮತ್ತೆ ಇನ್ನೊಂದು ಅಪ್ಡೇಟ್ ಬಂದಿದೆ. ಎಲ್ಲ ಗಣೇಶ ಚತುರ್ಥಿ ವೇಳೆಗೆ, ಅಂದರೆ ಗಣೇಶ ಹಬ್ಬ ಆಚರಣೆ ವೇಳೆಗೆ ಪಟಾಕಿ ಸಿಡಿಸಲು ಇಲ್ಲಿ ಸಮಯವನ್ನು ಘೋಷಣೆ ಮಾಡಲಾಗಿದೆ. ಅಂದರೆ ಇಲ್ಲಿ ಹೊಸ ರೂಲ್ಸು, ಒಂದು ಆದೇಶ ಸರ್ಕಾರದಿಂದ, ರಾತ್ರಿ 8ರಿಂದ 10 ಗಂಟೆವರೆಗೂ ಮಾತ್ರ ಹಸಿರು ಪಟಾಕಿ ಸಿಡಿಸಲು ಅವಕಾಶ ಮಾಡಿಕೊಡಲಾಗಿದೆ. ಅದನ್ನು ಬಿಟ್ಟು ಬೇರೆ ಪಟಾಕಿ ಸಿಡಿಸುವಂತಿಲ್ಲ, ಮತ್ತೆ ಬೇರೆ ಸಮಯದಲ್ಲಿ ಪಟಾಕಿಗಳನ್ನು ಸಿಡಿಸುವಂತಿಲ್ಲ. 8ರಿಂದ 10 ಗಂಟೆ ಒಳಗೆ ಮಾತ್ರ ಪಟಾಕಿ ಸಿಡಿಸುವಂತೆ ಸುಪ್ರೀಂ ಕೋರ್ಟ್ನ ಆದೇಶ ಇದೆ. ಆ ಒಂದು ಆದೇಶವನ್ನು ಪಾಲನೆ ಮಾಡಬೇಕು ಅಂತ ರಾಜ್ಯ ಸರ್ಕಾರದಿಂದ ಇಲ್ಲಿ ಖಂಡ್ರೆ ಅವರು ಟ್ವೀಟ್ ಮಾಡಿರುವಂಥದ್ದು ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಅಪ್ಡೇಟ್ ಬಂದಿದೆ, ಅದು ಕೂಡ ಏನಂತ ನೋಡೋಣ. ಎ ಖಾತಾ, ಬಿ ಖಾತಾ, ಇ ಖಾತಾ ಬಗ್ಗೆ ನಿಮಗೆ ಈಗಾಗಲೇ ಮಾಹಿತಿ ಸಿಕ್ಕಿರ್ಬೋದು. ಈಗ ರಾಜಧಾನಿ ಬೆಂಗಳೂರಿನಲ್ಲಿ ಒಟ್ಟು 7,50,000 ಬಿ ಖಾತೆಗಳನ್ನು 5.5% ಹಣ ಕಟ್ಟಿಸಿಕೊಂಡು ಎ ಖಾತಾಗಳಾಗಿ ಪರಿವರ್ತಿಸುವುದಾಗಿ ಉಪಮುಖ್ಯಮಂತ್ರಿ DK Shivakumar ಅವರು ಒಂದು ಇಲ್ಲಿ ತಿಳಿಸಿದ್ದಾರೆ ಮಾಹಿತಿ. ಹೌದು, ಅಭಿವೃದ್ಧಿ ಮತ್ತು ಅನುದಾನ ಹಂಚಿಕೆ ಕುರಿತು ವಿಧಾನಸಭೆಯಲ್ಲಿ ಮಾತನಾಡಿದಾಗ ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ.
ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಬೆಂಗಳೂರಿನಲ್ಲಿ ಎಲ್ಲ ರಸ್ತೆ ಸರ್ಕಾರಿ ರಸ್ತೆಗಳು ಎಂದು ಘೋಷಣೆ ಮಾಡಲಾಗಿದೆ. ಅಂದರೆ ಎಲ್ಲ ಪ್ರೈವೇಟ್ ರಸ್ತೆಗಳನ್ನು ಕೂಡ, ಅಂದರೆ ಹೆಸರಲ್ಲಿ ಇರೋ ರಸ್ತೆಗಳನ್ನು ಸರ್ಕಾರಿ ರಸ್ತೆಗಳೆಂದು ಘೋಷಣೆ ಮಾಡಲಾಗಿದೆ. ಮತ್ತು 7.5 ಲಕ್ಷ ಬಿ ಖಾತೆಗಳನ್ನು ಅಭಿವೃದ್ಧಿ ಶುಲ್ಕ ಪಡೆದುಕೊಂಡು ಎ ಖಾತೆಗಳನ್ನಾಗಿ ಪರಿವರ್ತಿಸುವುದಾಗಿ ತಿಳಿಸಿದ್ದಾರೆ. ಅಂದರೆ ಇಲ್ಲಿ ಎ ಖಾತಾಗಳಿಗೆ ಪರಿವರ್ತಿಸಲು ಬಿ ಖಾತಾಗಳಿಗೆ ಕೆಲವೊಂದು ರೂಲ್ಸ್ ಕೂಡ ಇದೆ. ಅದರಲ್ಲಿ ಈಗ 5.5% ಶುಲ್ಕದೊಂದಿಗೆ ಬೆಂಗಳೂರಿನಲ್ಲಿರೋ ಬಿ ಖಾತಾಗಳನ್ನು ಎ ಖಾತಾಗಳನ್ನಾಗಿ ಇಲ್ಲಿ ಕನ್ವರ್ಟನ್ನು ಮಾಡಲಾಗ್ತಾ ಇದೆ ಅಂತಲೂ ಕೂಡ ಇಲ್ಲಿ ಹೇಳಬಹುದು. ಮತ್ತು ಇನ್ನೊಂದು ಅಪ್ಡೇಟ್ ಬಂದಿದೆ. 1.62 ಲಕ್ಷ, ಅಂದರೆ 1,62,000 ಕುಟುಂಬಗಳ ಫಲಾನುಭವಿಗಳಿಗೆ ಈ ಖಾತಾ ನೋಂದಣಿ ಸಿಕ್ಕಿದೆ. ಹೌದು, ತಹಶೀಲ್ದಾರರು ಕಂದಾಯ ಗ್ರಾಮಗಳ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಿದ ಕ್ಷಣ ತಮ್ಮ ಕೆಲಸ ಮುಗಿಯಿತು ಅಂತ ಮೀರಿಸುವಂತಿಲ್ಲ. ಬದಲಿಗೆ ಈ ಖಾತಾ ಜನರೇಟ್ ಮಾಡಿ ಈ ಆಸ್ತಿ ಮಾಡಿಕೊಡಬೇಕು ಎಂದು ಸಚಿವ ಕೃಷ್ಣ ಬೈರೇಗೌಡ ಅವರು ತಾಕೀತು ಮಾಡಿರುವಂಥದ್ದು ವೀಕ್ಷಕರೇ ಇಲ್ಲಿ. ಮತ್ತು ಇನ್ನೊಂದು ಗುಡ್ ನ್ಯೂಸ್ ಸಿಕ್ಕಿದ್ದು, 30/40 ಅಡಿಯಲ್ಲಿ ನಿವೇಶನದವರಿಗೆ ಕಟ್ಟಡಗಳಿಗೆ ಪ್ರಾರಂಭಿಕ ಪ್ರಮಾಣ ಪತ್ರ CC ಮತ್ತು ಸ್ವಾಧೀನ ಪ್ರಮಾಣ ಪತ್ರ OC ಪಡೆಯಲು ವಿನಾಯಿತಿ ನೀಡಲಾಗುವುದು ಅಂತ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರು ಮಾಹಿತಿ ಕೊಟ್ಟಿರುವಂಥದ್ದು. ಅಂದರೆ ಇಲ್ಲಿ ಕಡಿಮೆ ಅಪಾಯವಿರುವ ಕಟ್ಟಡಗಳಿಗೆ OC CC ಪಡೆಯುವುದನ್ನು ಕೈಬಿಡಲಾಗಿದೆ. 50-80 ಸೈಟ್ನ ನಿವೇಶನದಲ್ಲಿರುವ ಕಟ್ಟಡಗಳಿಗೆ CC OC ಬೇಡ ಎಂಬುದು ನನ್ನ ಸಲಹೆಯಾಗಿದೆ. ಆದರೆ ಸರ್ಕಾರ 30/40 ಅಡಿ ನಿವೇಶನದವರೆಗೂ ವಿನಾಯಿತಿ ನಿಗದಿಪಡಿಸುವ ಸಾಧ್ಯತೆ ಇದೆ ಅಂತಲೂ ಕೂಡ ಇಲ್ಲಿ ಹೇಳಿರುವಂಥದ್ದು. ಅಂದರೆ CC OC ಬೇಕಿಲ್ಲ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ನೀವು ಕೂಡ ಏನಾದರೂ ಮನೆ ಕಟ್ತಾ ಇದ್ದರೆ, ಮನೆ ಕಟ್ಟಲು ಪ್ಲಾನ್ ಮಾಡ್ತಾ ಇದ್ದರೆ ಈ ಒಂದು ಖಾತಾಗಳ ಬಗ್ಗೆ ನಿಮಗೆ ಮಾಹಿತಿ ಇರಲೇಬೇಕು. ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಎ ಖಾತಾ ಅಂದರೆ ಏನು, ಬಿ ಖಾತಾ ಅಂದರೆ ಏನು, ಇ ಖಾತಾ ಅಂದರೆ ಏನು, ಎಲ್ಲ ಡೀಟೇಲ್ ಆಗಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. CC ಅಂದರೆ ಏನು, OC ಅಂದರೆ ಏನು, ಎಲ್ಲ ಒಂದು ಡೀಟೇಲ್ ಆಗಿ ಮಾಹಿತಿ ನೋಡೋಣ. ಹೀಗಾಗಿ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಒತ್ತಿ, ಹಾಗೆ ಆಲ್ ಬಟನ್ ಕೂಡ ಒತ್ತಿ.